ವಾರಾಯೇ ಸಾರಾಯೇ ಸರ್ವಕಾರಿಣ್ಯೇ ಖ್ಯಾತೌದ್ರಾಯೇ
ಕೆಳಗೆ ಇರು, ಮೇಲೆ ಬರ್ಬೇಡ.
ಚಿತ್ರದ ಮುಹೂರ್ತ ಮುಹೂರ್ತ.
ರೆಡಿ.
ಚಿತ್ರತಂಡಕ್ಕೆ ತಾಯಿ ದುರ್ಗಾ ಪರಮೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ಒಳ್ಳೇದಾಗಲಿ.
ಕ್ಯಾಮ್ರಾ ಮಾವಿನ ಫಿಲಮ್ಸ್ ನಿರ್ಮಾಪಕರಾದ ಮದನ್ ಸರ್ ಅವರು ಕ್ಯಾಮ್ರಾ ಆನ್ ಮಾಡ್ತಾರೆ. Camera rolling, action sir.
ಕೊನಾರ್ಕ್ ಸಿನಿಮಾಗೆ ಒಳ್ಳೇದಾಗ್ಲಿ. ಶ್ರೀನಿವಾಸನ್ ತಂಡಕ್ಕೆ ಮತ್ತು ಧನುಷ್ ಅವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಚಿತ್ರ ಚಿತ್ರ ಚೆನ್ನಾಗಿ ಹೋಗ್ಲಿ.
ಕಲಾವಿದರಿಗೆ, ಬಂದಿರುವಂಥ ಸಿನಿಮಾ ಪ್ರೇಮಿಗಳು ಮತ್ತೆ ಸಿನಿಮಾ ಫ್ಯಾಮಿಲಿಗೆ ಎಲ್ರಿಗೂ ಆದರದ ಸ್ವಾಗತ ಕೊನಾರ್ಕ್ ಮೂವತ್ತಿಗೆ. Thank you, thanks for coming. Konark questions ಏನಕ್ಕೆ ಕೇಳ್ತಾ ಹೋದ್ರೆ ನಾವು ಹೋಗ್ತೀನಿ. ಓಕೆ,
ಅಲ್ಲ, ಟೈಟ್ಲ್ ಬಗ್ಗೆನೇ ಹೇಳ್ತಾ ಹೋಗಿ. ಕೊನಾರ್ಕ್ ಅನ್ನೋ ಟೈಟ್ಲ್ ಯಾಕೆ ಬಂತು?
ಕೊನಾರ್ಕ್, ಓಕೆ.
ಅದನ್ನೇ ತಗೊಳ್ಳಿ.
ಕೊನಾರ್ಕ್ ಅಂದ್ರೆ ಲೈಕ್ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನು ಈ ಥ್ರೆಡ್ ಒಂದು ಏನು ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ. ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂತ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನು ಒಂದು ವಿಷಯದ ಬಗ್ಗೆ ಮಾತಾಡಿದ್ದೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂತ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮ್ ಬೆಳಕು ಮೇಲೆ ಬೇಕಾಗಿತ್ತು ನನಗೆ. ಸೊ ಲೈಕ್ ಕೊನಾರ್ಕ್ ಅಂದ್ರೆ ಲೈಕ್ ಕೋನ ಅಂದ್ರೆ ಆಂಗಲ್, ಸೂರ್ಯನ ಬೆಳಕು ಬರುವ ದಾರಿನ ಆ, ಕೊನಾರ್ಕ್ ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ ಕೊನಾರ್ಕ್ ಅಂತ ಟೈಟ್ಲ್ ಇಟ್ಕೊಂಡೆ.
ನಿಮ್ಮ ದಾರಿ ಯಾವ ಕಡೆ ಇರುತ್ತೆ?
ಸರ್, ಒಂದು ಒಳ್ಳೆ ಪ್ರಯತ್ನ ಸರ್. ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬಾ ಅದ್ಭುತ, ತುಂಬಾ ಒಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಆ, ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕಂದಿನಲ್ಲಿ. ಯಾಕೆ ಸಿನಿಮಾ ಇಷ್ಟು ಜನ ಮಾರ್ಕ್ ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯಿತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ಬೇರೆ ಲೈಕ್ ಸಿನಿಮಾ ಒಂದು ಮಾಧ್ಯಮ ಇಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು, ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ ಆ,
ನಿಮ್ಮ ನಿಮ್ಮ ದಾರಿ.
ದಾರಿ. ಎಸ್ ಸರ್ ಸರ್ ನಾನು ಸಿನಿಮಾ ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನಾನು ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತೆ ನಿರ್ದೇಶಕರಾದ ರವಿಚಂದ್ರನ್ ಸರ್ ಮತ್ತು ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದವನು, ಸಿನಿಮಾಗಳು ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರ್ಬೇಕು ಅಂತ ಬಂದಾಗ ಆ, ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ ಇರಬೇಕು, ಫ್ರೇಮ್ ಅಲ್ಲಿ ರವಿ ಸರ್ ಕನಸು ಇರಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಯಲ್ಲೇ ಹೋಗ್ಬೇಕು ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ, ಫ್ರೇಮ್ ಅಲ್ಲಿ ರವಿ ಸರ್ ಕನಸಿರ್ಬೇಕು ಅಂತ, ಇದು ನನ್ನ ದಾರಿ ಸರ್.
ಎಲ್ಲ ಪತ್ರಿಕಾ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮರಿಗೆ, ನನ್ನ ಸ್ನೇಹಿತರಿಗೆ ಹಾಗೂ ಯಾರ್ಯಾರು ಬಂದಿದ್ದೀರಿ ಎಲ್ರಿಗೂ ನನ್ನ ಸುಸ್ವಾಗತಗಳನ್ನ ಹೇಳ್ತಾ ನಿಮಗೆ ಎಲ್ರಿಗೂ ನನ್ನ ವಂದನೆಗಳನ್ನ ತಿಳಿಸ್ತೇನೆ. ಸರ್, ನನ್ನ ಪಾತ್ರ ಬಗ್ಗೆ ನಿರ್ದೇಶಕರು ಆ, ಅದು ಹೇಗೆ ಅಂತ ನನಗೆ ತುಂಬ ಇಷ್ಟವಾದದ್ದು ಒಂದು ಹೊಸ ಕತೆ. ಇವತ್ತು ಏನು ಇವತ್ತು ನಿರ್ದೇಶಕರು ಹೇಳಿದ್ರು, ತುಂಬಾ ಅದ್ಭುತವಾಗಿ ಒಂದು ಅದನ್ನ ಆ ಕಥೆನ ತುಂಬಾ ಕ್ರಾಫ್ಟ್ ಮಾಡಿದ್ದಾರೆ. ಆ, ನಿಜವಾಗ್ಲೂ ಖಂಡಿತ ಇದು ಒಳ್ಳೆ ಮಟ್ಟಕ್ಕೆ ತಲುಪುತ್ತೆ, ತುಂಬಾ ದೊಡ್ಡ ಮಟ್ಟಕ್ಕೆ ಇದು ಎಲ್ಲರೂ ಇಷ್ಟಪಡ್ತಾರೆ ಅಂತ ನಂಬಿಕೆ ಇದೆ. ಯಾವಾಗ ನಾನು ಆ, ಸುಮಾರು ಆರು ವರ್ಷ ಆಯಿತು, ಯಾವಾಗ ನಾನು ಶ್ರೀನಿವಾಸ್ ತಿಮ್ಮಯ್ಯ ಅವರನ್ನ ಒಂದ್ಸಲಿ ಭೇಟಿ ಮಾಡಿದೆ, ಆವತ್ತು ಭೇಟಿ ಮಾಡಿದಾಗಲೇ ನಾನು ತೀರ್ಮಾನ ಮಾಡಿದೆ ಶ್ರೀನಿವಾಸ್ ತಿಮ್ಮಯ್ಯ ಅವ್ರ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ ಅಂತ. ನನ್ನ ಅವರ ಜರ್ನಿ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಯರ್ಸಿಂದ ಜೊತೆಲಿ ಬರ್ತಾ ಇದ್ದೀವಿ. ಇವತ್ತು ಆ ಕಾಲ ಕೂಡ ಬಂದಿದೆ. ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ತಾಯಿ ಆಶೀರ್ವಾದದಿಂದ ಇವತ್ತು ಕೊನಾರ್ಕ್ ಸಿನಿಮಾ ನಿಮ್ಮೆಲ್ಲರ ಆ, ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಿತ್ರದ ಮುಹೂರ್ತ ಮಾಡಿದ್ದೀವಿ. ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಯಾವುದೇ ಒಂದು ಸಿನಿಮಾ ಮಾಡ್ಬೇಕಂದ್ರೆ, ಏನೇ ಮಾಡ್ಬೇಕಂದ್ರೆ ನಮಗೆ ಹೆಚ್ಚಾಗಿ ಅನ್ನದಾತರು ಅಂತ ಕರಿತೀವಿ. ಅವಾಗ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಿದ್ರು. ಇವತ್ತು ಏನೇ ನಾನಾಗಲಿ ಶ್ರೀನಿವಾಸ್ ಆಗಲಿ ನಾವಿವತ್ತು ಈ ತರ ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗಿ ಶಕ್ತಿಯಾಗಿ ನಮ್ಮ ನಿರ್ಮಾಪಕರಾದ ಮಾವಿನಮರ ಸಂಸ್ಥೆಯ ಮದನಣ್ಣ ಆಗಿರ್ಬೋದು, ಪವನ್ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಇವರೆಲ್ಲ ಆ, ಒಂದು ಶಕ್ತಿ ಇಡೀ ಕೊನಾರ್ಕ್ ಚಿತ್ರತಂಡಕ್ಕೆ. ತುಂಬಾ ಅವರ ಒಂದು ಸಹಕಾರ, ಒಂದು ಪ್ರೀತಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ತನಕ ಬಂದಿದೆ. ಸೊ ತುಂಬಾ ಒಂದು ಉತ್ತಮವಾದಂತಹ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ಇವತ್ತು ಏನಪ್ಪ ಹೇಳಿ ಅಂತಂದ್ರೆ ಎಲ್ಲ ಆ, ಯಾವ್ದೋ ಹಿಂದೆ ಓಡ್ತಿದ್ದಾರೆ. ಇವತ್ತು ತಾಳ್ಮೆಯಿಂದ ಸಮಯ ತಗೊಂಡು ಕತೆ ಮೇಲೆ ಕತೆ ಮೇಲೆ ಆರ್ ಎನ್ ಡಿ ಮಾಡಿ ಒಳ್ಳೆ ಕತೆ ಮಾಡಿ ಅದನ್ನ ತುಂಬಾ ಚೆನ್ನಾಗಿ ಮಾಡಿದಾಗ ಜನಗಳಿಗೆ ತಲುಪುತ್ತೆ ಅಂತ ಮನೋಭಾವದಿಂದ ಟೈಮ್ ತಗೊಂಡು ನಿಧಾನವಾಗಿ ತುಂಬಾ ಅಚ್ಚುಕಟ್ಟಾಗಿ ಕತೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಇಷ್ಟ ಆಗುತ್ತೆ.
ಮುಹೂರ್ತಕ್ಕೆ ಎಲ್ಲರಿಗೂ ಸ್ವಾಗತ.
Thank you, thank you for having me here. Thank you for giving me this beautiful opportunity. And we are very excited to begin this beautiful journey. Thank you.
ಇವತ್ತು ಕೊನಾರ್ಕ್ ಸಿನಿಮಾದ ಮುಹೂರ್ತ ಆರಂಭ ಆಗಿದೆ. ಮೋಸ್ಟ್ಲಿ ಅನ್ಸುತ್ತೆ ಇಲ್ಲಿ ಎಲ್ಲರಿಗೂ ಸ್ವಲ್ಪ ವಯಸ್ಸಲ್ಲಿ ನಾನೇ ದೊಡ್ಡ ಏಜ್ ಜಾಸ್ತಿ ಇಲ್ಲ, ವಯಸ್ಸಲ್ಲಿ ಮಾತ್ರ, ಬೇರೆದಲ್ಲ. ನನಗೆ ನೆಕ್ಸ್ಟ್ ಇಯರ್ಗೆ ಒಂದು ಇಂಡಸ್ಟ್ರಿ ಬಂದು ನಲವತ್ತೈದು ವರ್ಷ ಆಗುತ್ತೆ. ಈ ನಲವತ್ತೈದು ವರ್ಷದಲ್ಲಿ ಸುಮಾರು ನಾನು ಕಂಡುಕೊಂಡಿದ್ದೇನಪ್ಪ ಅಂದ್ರೆ, ಜೀವನದಲ್ಲಿ ಮೊದಲು ಸ್ಟಾರ್ಟ್ ಆಗೋದು ಕನಸು. ಸಿನಿಮಾದಲ್ಲಿ ಮಾತ್ರ, ಬೇರೆ ಇಷ್ಟು ಹುಚ್ಚಿರಲ್ಲ. ಈ ಕನಸು ಹೇಗೆ ತಗೊಂಡು ಹೋಗುತ್ತೆ ಅಂದ್ರೆ, ಕನಸನ್ನ ನನಸು ಮಾಡ್ಕೊಂಡು ಈ ದಾರಿನಲ್ಲಿ ಬಹಳಷ್ಟು ಸ್ಟ್ರಗಲ್ ಆಗುತ್ತೆ. ಯಾಕಂದ್ರೆ ಕನಸು ನನಸು ಮಧ್ಯೆ ಒಂದು ಬದುಕು ಇರುತ್ತೆ. ಈ ಬದುಕನ್ನ ಕಟ್ಕೊಂಡು ಈ ನನಸನ್ನ ಮಾಡ್ಕೊಳ್ಳೋದು ದಾರಿ ಸಾಗ್ತಾ ಇರ್ಬೇಕಾದ್ರೆ it's not easy. ಇದೆಲ್ಲ ಈ ಈ ಸಂಭ್ರಮ, ಈ ಈ ವಿಷಲ್ಸು, ಈ ಚಪ್ಪಾಳೆ, ಈ ಸೆಲ್ಫಿ ಇವೆಲ್ಲ ನೋಡಿದಾಗ ಇದೇ ಬೇರೆ ಪ್ರಪಂಚ, ಇದು ಬಿಟ್ಟು ಆ ಕಡೆ ಹೋದ ಒಂದು ಬೇರೆ ಪ್ರಪಂಚ. ಹೀಗೆಲ್ಲ ಕಟ್ಕೊಂಡು ಈ ಸಾಗ್ತಿರೋ ಈ ದಾರಿನಲ್ಲಿ ನನಗೆ ಶ್ರೀನಿವಾಸ್ ಬಹಳ ಆ, ಪರಿಚಯ ಆಗ್ತಾರೆ. ಯಾಕಂದ್ರೆ ಶ್ರೀನಿವಾಸ್ ನಾನು ಹತ್ತು ವರ್ಷದಿಂದ ಪರಿಚಯ, ಬಟ್ ಬಹಳ ನೊಂದಿದ್ದಾರೆ ಅವರು. ಸಿ ಸಿ ಅವ್ರು ಇವತ್ತೇ ಪಟ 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 ಮಾತಾಡ್ತಾ ಇದ್ದಾರೆ. ಇದೆಲ್ಲ ಒಂದ್ ಕಡೆ ಆದ್ರೆ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು ಹಾರ್ಡ್ ವರ್ಕರ್. ಒಂದೇ ಮಾತಲ್ಲಿ ಹೇಳ್ಬೇಕು, ಏನೇ ಹೇಳಿದ್ರು ಪ್ರೈಸ್ ಮಾಡಬೇಕಾಗುತ್ತೆ. ಬಟ್ ಆದ್ರೆ ಪ್ರೈಸ್ ಅಲ್ಲ, ನಾನು ಖಂಡಿತ ಹೇಳ್ತೀನಿ. ಯಾವ್ದು ಹೇಳಿದ್ರು ನಾನು ಬಹಳ ಬೇಗ ಒಪ್ಕೊಳ್ಳಲ್ಲ ಸರ್ ಯಾವ್ದು ಅಂತ. ನಾನು ಸಿನಿಮಾ ಹೋಗಿ ರೀಸೆಂಟ್ ಒಂದು ಲಾಸ್ಟ್ ಇಯರ್ ಹೇಳಿದೆ, ಒಂದು ಸಿನಿಮಾ ಮಾಡ್ಕೊಂಡು ಶ್ರೀನಿವಾಸ್ ಇದ್ದಾರೆ, ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ನಾನು ಲೀಡ್ ರೋಲ್ ಮಾಡ್ತಾ ಇದ್ದೀನಿ, ಎಷ್ಟು ಟೈಮ್ ಕೊಡ್ತೀರಾ ಸರ್? ಆ, ಏನೋ ಒಂದು ಎರಡು ತಿಂಗಳು ಪ್ರಿಪೇರ್ ಆಗಿಲ್ಲ ಸರ್, ಸಾರಿ, ನಾನು ಬೇಜಾರು ಮಾಡ್ಕೋಬೇಡಿ, ನಾನು ಮಾಡೋಕ್ಕಾಗಲ್ಲ. ಯಾರು ಹೇಳಲ್ಲ. ಯಾಕಂದ್ರೆ ನಾನು ಒಂದು ಗುಂಡಾದ್ರೆ ಮತ್ತೆ ಈಗ ಮಾಡ್ತಾ ಇದ್ದೆ, ಒಂದು ಪಿಕ್ಚರ್ ಮಾಡೋಣ ಬೇಗ ಓದ್ ಪೋಸ್ಟ್ ಮಾಡ್ತಾರೆ. Because Srinivas ಬಗ್ಗೆ ನಾನು ಲೈನ್ ಹೇಳ್ತೀನಿ. ಅವ್ರು ನಮ್ಮ ಮನೆಗೆ ಬಂದು ಈ ಸ್ಕ್ರಿಪ್ಟ್ ತಗೊಂಡ್ಬಂದಿದ್ರು. ಸ್ಕ್ರಿಪ್ಟ್ ಸಿನಿಮಾ ಸ್ಕ್ರಿಪ್ಟ್ ತರ ಇಲ್ಲ, ಒಂದು ಗ್ರಂಥ ತರ ಇದೆ, ಗ್ರಂಥ. ಬೇಕಾದ್ರೆ ನೀವು ಆ ಸ್ಕ್ರಿಪ್ಟ್ ತಗೊಂಡು ನೋಡ್ಬೋದು. ನಾನು ನಿಮ್ಮ ವಿಚಾರ ಸುಮಾರು ನಿಮ್ಗೆ ಗೊತ್ತಾಗುತ್ತೆ. ಒಂದೊಂದು ಪೇಜ್ ಒಂದು ಕಲರ್ ಹೇಳುತ್ತೆ, ಒಂದು ಒಂದು ಫ್ರೇಮ್ ಹೇಳುತ್ತೆ, ಒಂದು ಕಲರ್ ಫ್ರೇಮ್ ಹೇಳುತ್ತೆ. ಏನ್ ಮಾಡ್ತಾರೆ ಸರ್ ನಿಜವಾಗ್ಲೂ ಗ್ರೇಟ್. ಅವತ್ತು ಅನ್ಕೊಂಡೆ ನಾನು ನೀವು ಎದುರಿಗೆ ಹೇಳ್ತೀನಿ, ನನ್ನ ಪಾತ್ರ ಏನು, ನನ್ನ ಡೇಟ್ಸ್ ಏನು, ನನ್ನ ಪೇಮೆಂಟ್ ಏನು, ಏನು ಕೇಳಿದ ಅವ್ರು ಬ್ಲೈಂಡ್ ಹೇಳಿ ಒಪ್ಕೊಂಡಿದ್ದೀನಿ. ಬೇಕಾದ್ರೆ ನಾನು ತುಂಬಾ ಇಷ್ಟ ಆಗ್ತದೆ ನನ್ನ ಕೆಲಸ. Because ಅವ್ರು ಯಾರೇ ತಗೊಂಡು ಅದು ಸುಲಭವಾಗಿ ಬಿಡೋದು ಅನ್ಕೊಂಡ್ರೆ ವೈಟ್ ಇದ್ರೆ ಮಾಡ್ತಾರೆ.
ವರ್ಕ್ಮನ್ಶಿಪ್ ಎಲ್ಲ ನೋಡಿ ಆಯ್ತು ಮುಂದೆ ಹೋಗೋಣ ಅಂತ ಹೇಳಿ ಮತ್ತೆ ನಮ್ಮ ಕೆಲವು ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಈ ಸಿನಿಮಾ ಮಾಡ್ತೀವಿ. Thank you.
ನನಗೆ ಬಹಳ ಹಳೆಯ ಪರಿಚಯ, ಧನುಷ್ ನಮ್ಮೂರವರು, ಹಳೆಯ ಸ್ನೇಹಿತರು. ನನಗೆ ಬಹಳ ನಿಜವಾಗ್ಲೂ ಸರ್ ತುಂಬ ಇಂಪ್ರೆಸ್ ಆಗಿದ್ದು ಶ್ರೀನಿವಾಸ್ ಅವರ ಸಾಹಿತ್ಯದ ಮೇಲಿರುವ ಪ್ರೀತಿ. ಅಂದರೆ ಒಂದು ಸ್ಕ್ರಿಪ್ಟ್ ರೆಡಿ ಆಗಿ ಒಂದು ಒಳ್ಳೆ ಸಿನಿಮಾ ತಯಾರಾಗೋದು ತುಂಬ ಕಷ್ಟ ಇದೆ ಸರ್. ನಾನು ಫಸ್ಟ್ ನಾನು ಆಫೀಸ್ ಕರ್ಕೊಂಡು ಗಾಬರಿ ಆಗ್ಬಿಟ್ಟೆ ಸರ್. ಟೇಬಲ್ ತುಂಬ ಸ್ಕ್ರಿಪ್ಟ್ಗಳು, ಬರವಣಿಗೆಗಳು, ಅವ್ರೇನೋ ಎಲ್ಲ ಪ್ರಿಪ್ರೇಷನ್ಸ್ ನನಗೆ ಬಹಳ ಅಭಿಪ್ರಾಯ ಅನ್ನಿಸ್ತು. ನನಗೆ ಬಹಳ ಸಂತೋಷ ಅನಿಸ್ತಿದೆ ಇಂಥ ಟೀಮ್ ಜೊತೆ ಇರೋದು. ನಮಗೂ ಆಸೆ ಸರ್, ಕನ್ನಡದ ಒಳ್ಳೆ ಸಿನಿಮಾಗಳು ಬರಲಿ ಅಂತ. ನಿಮ್ಮೆಲ್ಲರ ಆಶೀರ್ವಾದ ಆಗಲಿ, ಧನುಷ್ ಒಳ್ಳೇದಾಗಲಿ, ಪ್ರೊಡ್ಯೂಸರ್ ಒಳ್ಳೇದಾಗಲಿ, ಮತ್ತೆ ಶ್ರೀನಿವಾಸರ ಸಾಹಿತ್ಯ ವ್ಯವಸಾಯ ತುಂಬಾ ಚೆನ್ನಾಗಲಿ. ಮತ್ತು ನಿಮ್ಮ ವ್ಯವಸಾಯಕ್ಕೆ ನಮ್ಮದೊಂದು ಸಣ್ಣ ಶ್ರಮದಾನ ಕರ್ದಿದ್ದೀವಿ.
ಬಹಳ ಹೆಮ್ಮೆ ಅನಿಸಿದೆ ಸರ್. ನನಗೆ ಈ ಸಿನಿಮಾದ ಭಾಗವಾಗಿರೋದು ದೊಡ್ಡ ಹೆಮ್ಮೆ.
Thank you.